ನಮಸ್ಕಾರ ವೀಕ್ಷಕರೇ, ಈಗಾಗಲೇ ಪೂಜೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಗಂಟೆ ಬಾರಿಸುವುದರ ಬಗ್ಗೆ ಸ್ವಲ್ಪ ವಿಚಾರವನ್ನು ನಾವು ಭಾಗ ಒಂದನೇ ವಿಡಿಯೋದಲ್ಲಿ ನೋಡಿಕೊಂಡಿದ್ದೇವೆ. ಇನ್ನಷ್ಟು ವಿಚಾರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಪೂಜೆಯಲ್ಲಿ ಗಂಟೆ ಯಾಕೆ ಬಾರಿಸಬೇಕು? ಆಗಮಾರ್ಥಂತೂ ದೇವಾನಂ ಗಮನಾರ್ಥಂತೂ ರಾಕ್ಷಸಾಂ ಕುರುಗಂಟೆ ವರಂ ನಾದಂ ದೇವತಾ ಸ್ಥಾನ ಸನ್ನಿಧೋ. ದೇವರುಗಳ ಆಗಮನಕ್ಕಾಗಿ, ರಾಕ್ಷಸರ ಗಮನಕ್ಕಾಗಿ ಪೂಜೆಯಲ್ಲಿ ಯಾವುದೇ ಅಡೆತಡೆಗಳು ಇರಬಾರದು ಎನ್ನುವ ಉದ್ದೇಶದಿಂದ ದಿನನಿತ್ಯದ ಪೂಜೆಯಲ್ಲಿ ಗಂಟೆಯನ್ನು ಬಾರಿಸಲಾಗುತ್ತದೆ. ಗಂಟೆ ಬಾರಿಸುವುದರಿಂದ ಆಗುವ ಪ್ರಯೋಜನಗಳು ಯಾವುವು? ಸ್ಕಂದ ಪುರಾಣದ ಪ್ರಕಾರ ಭಗವಾನ್ ವಿಷ್ಣು ಗಂಟೆ ನನಗೆ ಎಂದೆಂದಿಗೂ ಪ್ರಿಯವಾದ ವಸ್ತು ಎಂದು ಹೇಳಿದ್ದಾರೆ. ನನ್ನ ಪೂಜೆಯಲ್ಲಿ ಗಂಟೆ ಬಾರಿಸುವುದರಿಂದ ನೂರು ತ್ಯಾಗ ಮಾಡಿದಷ್ಟು ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದ್ದಾರೆ. ನನ್ನ ಪೂಜೆಯ ಸಮಯದಲ್ಲಿ ಗಂಟೆಯನ್ನು ಬಾರಿಸಿದರೆ ಆ ವ್ಯಕ್ತಿಯು ಮೋಕ್ಷವನ್ನು ಪಡೆಯುತ್ತಾನೆ ಮತ್ತು ಆ ವ್ಯಕ್ತಿಯ ಎಲ್ಲ ಪಾಪಗಳು ದೂರ ಆಗುತ್ತದೆ ಎಂದು ಶ್ರೀ ವಿಷ್ಣು ದೇವರು ಹೇಳಿದ್ದಾರೆ. ಪೂಜೆಯಲ್ಲಿ ಯಾವ ಗಂಟೆ ಬಾರಿಸಬೇಕು? ಗರುಡ ಚಿಹ್ನೆ ಇರುವ ಗಂಟೆಯನ್ನು ಪೂಜೆಯಲ್ಲಿ ಬಳಸಬೇಕು ಎಂದು ಭಗವಾನ್ ವಿಷ್ಣು ಹೇಳಿದ್ದಾರೆ. ಮಾರುಕಟ್ಟೆಯಲ್ಲಿ ನಾನಾ ರೀತಿಯ ಗಂಟೆಗಳು ಲಭ್ಯವಿದೆ. ಆದರೆ ದೈನಂದಿನ ಪೂಜೆಯಲ್ಲಿ ನಾವು ಗರುಡ ಚಿಹ್ನೆ ಇರುವ ಗಂಟೆಯನ್ನೇ ಬಾರಿಸಬೇಕು. ಭಗವಾನ್ ವಿಷ್ಣು ಹೇಳಿರುವಂತೆ ಗಂಟೆಯೊಂದಿಗೆ ಧೂಪ ಮತ್ತು ದೀಪವನ್ನು ಬೆಳಗಿ ಆರತಿ ಮಾಡುವುದರಿಂದ ಆ ವ್ಯಕ್ತಿಯು ನೂರು ನೂರು ಚಂದ್ರಯಾನದ ಫಲಿತಾಂಶವನ್ನು ಪಡೆಯುತ್ತಾನೆ ಹಾಗೂ ಆ ವ್ಯಕ್ತಿಯ ಅನೇಕ ಜನ್ಮಗಳ ಪಾಪವು ತೊಳೆದು ಹೋಗುವುದು. ಗಂಟೆಯನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇರಿಸಬಾರದು. ಕೆಳಗೆ ಒಂದು ತಟ್ಟೆ ಅಥವಾ ವಸ್ತ್ರದ ಮೇಲೆ ಗಂಟೆಯನ್ನು ಇರಿಸಬೇಕು. ಇನ್ನು ಗಂಟೆಯನ್ನು ಎಡಗೈನಿಂದ ತೆಗೆದುಕೊಳ್ಳಬಾರದು. ಬಲಗೈಯಿಂದ ತೆಗೆದು ಎಡಗೈಗೆ ವರ್ಗಾಯಿಸಬೇಕು, ನಂತರ ಬಾರಿಸಬೇಕು. ಹಾಗೆಯೇ ಹೆಂಗಸರು ಗಂಟೆಯನ್ನು ಬಾರಿಸಬಾರದು ಎನ್ನುವ ನಿಯಮವೂ ಕೂಡ ಇದೆ. ಇನ್ನಷ್ಟು ಉತ್ತಮವಾದ ಮಾಹಿತಿಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋವನ್ನು ಆಲಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.